எனக்கு உடம்பு சரியில்லை, உங்களுக்கு கோவிட் ஏதாவது வந்துடும்.
Nithya Menon ಅವರು ಸ್ಟೇಜ್ ಮೇಲೆ ಅಸಿಸ್ಟೆಂಟ್ ಜೊತೆಗೆ ನಡೆದುಕೊಂಡ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ Nithya Menon ಭಾರಿ ಟೀಕೆಗೆ ಒಳಗಾಗಿದ್ದಾರೆ.
எனக்கு உடம்பு சரியில்லை, உங்களுக்கு கோவிட் ஏதாவது வந்துடும்.
Nithya Menon ಮತ್ತು ಜಯಂ ರವಿ ಅಭಿನಯದ ನೋ ಟೈಮ್ ಟು ಲವ್ ಚಿತ್ರವನ್ನ ಕೃತಿಕಾ ಉದಯನಿಧಿ ನಿರ್ದೇಶಿಸಿದ್ದಾರೆ. ಈ ಚಿತ್ರವನ್ನ ರೆಡ್ ಜೀನ್ಸ್ ಮೂವಿ ನಿರ್ಮಿಸಿದೆ ಮತ್ತು ಜಯಂ ರವಿ ಮತ್ತು Nithya Menon ಯೋಗಿ ಬಾಬು ಮತ್ತು ಲಾಲ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಈ ಚಿತ್ರವು ಇದೇ ಹದಿನಾಲ್ಕರಂದು ಥಿಯೇಟರ್ಗಳಲ್ಲಿ ಬಿಡುಗಡೆಯಾಗುತ್ತಿದ್ದು, ಈ ಚಿತ್ರದ ಸಂಗೀತ ಬಿಡುಗಡೆ ಸಮಾರಂಭ ಇತ್ತೀಚೆಗೆ ನಡೆದಿತ್ತು. ಬೇರೆ ನಟರೊಂದಿಗೆ ತಬ್ಬಿಕೊಂಡು ಮಾತನಾಡುವ ನಟಿ ಸಾಮಾನ್ಯ ಅಸಿಸ್ಟೆಂಟ್ಗೆ ಕೈ ಕೊಟ್ಟರೆ ನನಗೆ ಹುಷಾರಿಲ್ಲ, ನನಗೆ ಕೈ ಕೊಟ್ಟರೆ ನಿಮಗೂ ಕೂಡ ಜ್ವರ ಬರುತ್ತೆ ಅಂತ ಹೇಳಿ ವಿವಾದಕ್ಕೆ ಗುರಿಯಾಗಿದ್ದಾರೆ. ಮಿಸ್ಕಿನ್ ಮತ್ತು ಜಯಂ ರವಿ ಅವರ ಒಟ್ಟಿಗೆ ಇದ್ದರೆ ಜ್ವರ ಹರಡುವುದಿಲ್ಲ, ಆದರೆ ಸಾಮಾನ್ಯ ಅಸಿಸ್ಟೆಂಟ್ ಹ್ಯಾಂಡ್ಶೇಕ್ ಮಾಡಿದ್ರೆ ಏನೋ ಆಗುವ ರೀತಿ ಪ್ರತಿಕ್ರಿಯಿಸಿದ್ದು ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ.